ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ಅರಮನೆ ನಗರಿಯಲ್ಲಿ ಪ್ರತಿನಿತ್ಯ ಕೂಡ ಆನೆಗಳನ್ನ ತಾಲೀಮ್ಗೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಇವತ್ತು ಕೂಡ ವಿಶೇಷವಾಗಿ ಆನೆಗಳನ್ನ ತಾಲೀಮ್ಗೆ ಕರ್ಕೊಂಡು ಬಂದಿರೋದನ್ನ ನಾನು ಗಮನಿಸ್ತಾ ಇದ್ವಿ. ಇವತ್ತು ವಿಶೇಷವಾಗಿ ಎಲ್ಲ ಆನೆಗಳನ್ನು ಕೂಡ ಆಯುರ್ವೇದಿಕ್ ಆಸ್ಪತ್ರೆಯ ತನಕ ಒಂದು ವಿಶೇಷವಾಗಿ ತಾಲೀಮ್ಗೆ ಕರ್ಕೊಂಡು ಹೋಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಇವತ್ತು ಬಂದಿರುವಂತಹ ಹದಿನಾಲ್ಕು ಆನೆಗಳನ್ನು ಕೂಡ ತಾಲೀಮ್ಗೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಅಶ್ವದಳವು ಕೂಡ ಇವತ್ತು ವಿಶೇಷವಾಗಿ ಸೇರಿರ್ತಕ್ಕಂಥದ್ದು. ಕಳೆದ ಮೂರ್ನಾಲ್ಕು ದಿನಗಳಿಂದ ಅಶ್ವದಳವನ್ನ ಈ ಒಂದು ತಾಲೀಮಿನಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಅರಮನೆ ನಗರಿಯಲ್ಲಿ ನಡೆಯುವಂಥ ಈ ವಿಶೇಷವಾದ ದಸರಾ ಮಹೋತ್ಸವದಲ್ಲಿ ಅಶ್ವರೋಹಿ ದಳವು ಕೂಡ ವಿಶೇಷವಾದ ಸ್ಥಾನಮಾನಗಳನ್ನು ಪಡ್ಕೊಂಡಿದ್ದು, ಈಗಾಗಲೇ ಅಶ್ವರೋಹಿ ದಳವನ್ನು ಕೂಡ ತಾಲೀಮಿನಲ್ಲಿ ಭಾಗವಹಿಸ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ವಿಶೇಷವಾಗಿ ಬಂದಿರುವಂಥ ಹದಿನಾಲ್ಕು ಆನೆಗಳ ಪೈಕಿ ಅಭಿಮನ್ಯು ನೇತೃತ್ವದಲ್ಲಿ ಬಂದಿರುವಂತಹ ಈಗ ಹದಿಮೂರು ಆನೆಗಳನ್ನು ಕೂಡ ವಿಶೇಷವಾಗಿ ತಾಲೀಮಿಗೆ ಕರ್ಕೊಂಡು ಹೋಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಈಗ ಪ್ರತಿಯೊಂದು ಆನೆಗಳು ಕೂಡ ಮೈಸೂರಿನ ಕೆ ಆರ್ ಆಸ್ಪತ್ರೆಯ ಸಮೀಪದಲ್ಲಿರುವಂತಹ ವೃತ್ತ ಏನಿದೆ ಆ ವೃತ್ತದ ತನಕ ತಾಲೀಮಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೀವಿ. ವಿಶೇಷವಾಗಿ ಆನೆಗಳನ್ನ ನೋಡ್ಲಿಕ್ಕಾಗಿಯೇ ನೂರಾರು ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು ಪ್ರತಿನಿತ್ಯ. ಆದ್ರೆ ಇವತ್ತು ವಿಶೇಷವಾಗಿ ಅಭಿಮನ್ಯುವನ್ನ ನೋಡ್ಲಿಕ್ಕಾಗಿ ಮತ್ತು ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳನ್ನ ನೋಡ್ಲಿಕ್ಕಾಗಿ ಎಲ್ಲಾ ಜನರು ಮೈಸೂರಿನನ್ನು ಹೊರತುಪಡಿಸಿ ನಗರದ ಬೇರೆ ಬೇರೆ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಜನರು ಬಂದು ಸೇರಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಆನೆಗಳನ್ನ ನೋಡ್ಲಿಕ್ಕಾಗಿಯೇ ಮಕ್ಕಳನ್ನು ಕೂಡ ಕುಟುಂಬ ಸಮೇತರಾಗಿ ಕರ್ಕೊಂಡು ಬಂದಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ವಿಶೇಷವಾಗಿ ಆನೆಯನ್ನ ನೋಡ್ಲಿಕ್ಕೇನೆ ಈ ಒಂದು ಜನ ಸೇರಿರ್ತಕ್ಕಂಥದ್ದು. ಜೊತೆಗೆ ಆನೆಯ ವಿಶೇಷತೆಗಳನ್ನ ಗಮನಿಸೋದೇನಂದ್ರೆ ಮಾವುತನ ಒಂದು ನೇತೃತ್ವದಲ್ಲಿ ಆನೆಗಳು ರಸ್ತೆಯಲ್ಲಿ ಸಾಗೋದನ್ನು ನಾವು ಗಮನಿಸ್ತೀವಿ. ಆದ್ರೆ ಈ ಬಾರಿಯ ದಸರಾ ಮಹೋತ್ಸವದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರೋದು ಅಂತ ಹೇಳಿದ್ರೆ ಮೂರು ಆನೆಗಳು, ಅಂದ್ರೆ ಹೇಮಾವತಿ, ಸುಗ್ರೀವ ಹಾಗೂ ಶ್ರೀಕಂಠ. ಈ ಮೂರು ಆನೆಗಳು ಕೂಡ ಮೊಟ್ಟ ಮೊದಲ ಬಾರಿಗೆ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಮೊಟ್ಟ ಮೊದಲಿಗೆ ಭಾಗ ಆಗ್ತಾ ಇರುವಂತ ಈ ಮೂರು ಆನೆಗಳನ್ನ ನೋಡ್ಲಿಕ್ಕಾಗಿ ಹೆಚ್ಚು ಪ್ರವಾಸಿಗರು ಮತ್ತು ಮೈಸೂರಿಗರು ಬಂದು ಸೇರಿರೋದನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಈಗ ಗಮನಿಸ್ತಾ ಇರುವಂತೆ ವಿಶೇಷವಾಗಿ ಹದಿನಾಲ್ಕು ಆನೆಗಳನ್ನ ಕಣ್ತುಂಬಿಕೊಳ್ಳಿಕ್ಕಾಗಿ ನೂರಾರು ಸಂಖ್ಯೆಯಲ್ಲಿ ಜನ ಬಂದು ಸೇರಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಆ, ಅರಮನೆಯ ವೈಭವವನ್ನು ಕಣ್ತುಂಬಿಕೊಳ್ಳಿಕ್ಕಾಗಿ ಮತ್ತು ಆ ವಿದ್ಯುತ್ ದೀಪಾಲಂಕಾರವನ್ನ ನೋಡ್ಲಿಕ್ಕಾಗಿ ನೂರಾರು ಸಂಖ್ಯೆಯಲ್ಲಿ ಜನ ಸೇರೋದನ್ನು ನಾವು ಗಮನಿಸ್ತೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಆರಂಭವಾಗ್ತಾ ಇರೋ ಹಿನ್ನೆಲೆಯಲ್ಲಿ ಆ, ಇತ್ತೀಚೆಗೆ ಅಂದ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಅಶ್ವರೋಹಿ ದಳವನ್ನು ಕೂಡ ಆ, ಇಲ್ಲಿ ಕರ್ಕೊಂಡು ಹೋಗ್ತಾ ಇರತಕ್ಕಂಥದ್ದು, ಅಂದ್ರೆ ತಾಲೀಮಿಗೆ ಕರ್ಕೊಂಡು ಹೋಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಇವತ್ತಿನ ವಿಶೇಷತೆಯನ್ನ ಗಮನಿಸೋದಾದ್ರೆ ಹದಿನಾಲ್ಕು ಆನೆಗಳ ಜೊತೆ ಅಶ್ವರೋಹಿ ದಳವು ಕೂಡ ಭಾಗಿಯಾಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಒಂದು ಅಶ್ವರೋಹಿ ದಳವನ್ನ ವೀಕ್ಷಿಸ್ಲಿಕ್ಕಾಗಿ ಮತ್ತು ಅರಮನೆಯ ಅರಮನೆಯಲ್ಲಿ ಬೀಡುಬಿಟ್ಟಿರುವಂತಹ ಆನೆಗಳು ತಾಲೀಮಿನಲ್ಲಿ ಭಾಗಿಯಾಗೋದನ್ನ ನೋಡ್ಲಿಕ್ಕಾಗಿ ವಿಶೇಷವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಜನ ಸೇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.